ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳೇ, ಇಲ್ಲಿ ಇಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಎಲ್ಲ ಮತದಾರ ಬಂಧುಗಳೇ, ಯುವಕ ಮಿತ್ರರೇ, ತಾಯಂದಿರೇ, ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ಕೆಲವು ಮಿತ್ರರು ಜನತಾದಳದಿಂದ ಮತ್ತು ಬಿಜೆಪಿಯಿಂದ ಆ ಪಕ್ಷವನ್ನು ತೊರೆದು ನಮ್ಮ ಪಕ್ಷವನ್ನ ಸೇರಿದ್ದಾರೆ. ಅವರೆಲ್ಲರಿಗೂ ಕೂಡ ಪಕ್ಷದ ಪರವಾಗಿ ಪಕ್ಷಕ್ಕೆ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಪಕ್ಷದ ಸಿದ್ಧಾಂತ, ಕಾರ್ಯಕ್ರಮಗಳು ಮತ್ತು ನಾಯಕತ್ವ ಇವುಗಳನ್ನು ಒಪ್ಪಿ ನಮ್ಮ ಪಕ್ಷಕ್ಕೆ ಅವರು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಸ್ವಾಗತ. ಬಹಳಷ್ಟು ಜನ ಕರ್ನಾಟಕದಲ್ಲಿ ಮಾಜಿ ಎಂ ಎಲ್ ಎಗಳು, ಮುಖಂಡರುಗಳು ನಮ್ಮ ಪಕ್ಷವನ್ನ ಸೇರ್ತಾರೆ. ಕಾರಣ ಯಾಕಪ್ಪ ಅಂತಂದ್ರೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇದೆ ಅನ್ನೋ ಕಾರಣಕ್ಕೋಸ್ಕರ ಅಲ್ಲ, ಬಿಜೆಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷ, ಆ ಎರಡು ಪಕ್ಷಗಳ ಮೇಲಿರ್ತಕ್ಕಂಥ ತಿರಸ್ಕಾರ ಮನೋಭಾವ, ಅವ್ರಿಗೆ ಯಾವುದೇ ಸಿದ್ಧಾಂತ ಇಲ್ಲ. ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಯಾವುದೇ ಸಿದ್ಧಾಂತ ಇಲ್ಲ, ಜನತಾದಳ ಪಕ್ಷಕ್ಕೂ ಕೂಡ ಸಿದ್ಧಾಂತ ಇಲ್ಲ. ನಾನು ಈ ಮಾತುಗಳನ್ನ ಬಹಳ ಜವಾಬ್ದಾರಿಯಿಂದ ಹೇಳ್ತಾ ಇದ್ದೀನಿ.
ಇವತ್ತು ಸಂವಿಧಾನದ ಬಗ್ಗೆ ಬಿಜೆಪಿಯವರು ಮಾತಾಡ್ತಾರೆ, ಪ್ರಜಾತಂತ್ರದ ಬಗ್ಗೆ ಮಾತಾಡ್ತಾರೆ, ಸಂಸದೀಯ ವ್ಯವಸ್ಥೆಯ ಬಗ್ಗೆ ಮಾತಾಡ್ತಾರೆ, ಭಾರತ ಮಾತೆಯ ಬಗ್ಗೆ ಮಾತಾಡ್ತಾರೆ. ನಾವೆಲ್ಲರೂ ಕೂಡ ದೇಶಭಕ್ತರು ಅಂತ ಮಾತಾಡ್ತಾರೆ. ನಾನು ಅವರಿಗೆ ಕೇಳ್ತೇನೆ, ಭಾರತೀಯ ಜನತಾ ಪಕ್ಷದವರಿಗೆ, ನೀವು ದೇಶಭಕ್ತರಾಗಿದ್ರೆ, ಭಾರತ ಮಾತೆಯ ಬಗ್ಗೆ ಗೌರವ ಇದ್ದಿದ್ರೆ ಯಾಕೆ ನೀವು ಯಾರು ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಲಿಲ್ಲ? ಯಾರಾದರೂ ಒಬ್ಬ ಜನಸಂಘದವನಾಗ್ಬೋದು, ಆರ್ ಎಸ್ ಎಸ್ನವನಾಗ್ಬೋದು, ಅಥವಾ ಭಾರತೀಯ ಜನತಾ ಪಕ್ಷದವನಾಗ್ಬೋದು, ಒಬ್ಬ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಟ ಮಾಡಿ ಹುತಾತ್ಮರಾಗಿರೋದನ್ನ ತೋರಿಸಿದ್ರೆ ನಾ ರಾಜಕೀಯದಿಂದ ಬಿಟ್ಬಿಡ್ತೀನಿ, ರಾಜಕೀಯನೇ ಬಿಟ್ಬಿಡ್ತೀನಿ ನಾನು. ಯಾರಾದ್ರೂ ಒಬ್ರು ಒಬ್ರು ದೇಶಕ್ಕೋಸ್ಕರ ಹೋರಾಟ ಮಾಡಿದಾರ? ಆದ್ರೂ ದೇಶಭಕ್ತರು, ದೇಶಭಕ್ತರು, ಭಾರತ ಮಾತೆ, ಓಕೆ ಹೇಳಿ, ಭಾರತ ಮಾತೆ ಎಲ್ರಿಗೂ ಸೇರಿದವರು, ಭಾರತ ಮಾತೆ ಹೇಳಲಿಕ್ಕೆ ನಮ್ದೇನ್ ವಿರೋಧ ಇಲ್ಲ. ಆದ್ರೆ ದೇಶಭಕ್ತರು ನಮ್ಮನ್ನ ದೇಶಭಕ್ತರಲ್ಲ ಅಂತ ಹೇಳಲಿಕ್ಕೆ ಇವ್ರಿಗೆ ಯಾವ ನೈತಿಕತೆ ಇದೆ ಅಂತಕ್ಕಂಥದ್ದನ್ನ ಪ್ರಶ್ನೆ ಮಾಡಬೇಕಾಗ್ತದೆ. ಯಾವ ನೈತಿಕತೆ ಇದೆ ಇವರಿಗೆ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ಯಾವುದು? ಕಾಂಗ್ರೆಸ್ ಪಕ್ಷ. ಸಾವಿರಾರು ಜನ ಆಸ್ತಿ ಪಾಸ್ತಿಗಳನ್ನ ಕಳ್ಕೊಂಡು ಪ್ರಾಣ ತ್ಯಾಗ ಮಾಡಿ ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಸ್ವಾತಂತ್ರ್ಯವನ್ನು ತಂದುಕೊಟ್ಟದ್ದು ಕಾಂಗ್ರೆಸ್ ಪಕ್ಷವೇ ಹೊರತು ಬಿಜೆಪಿ ಅಲ್ಲ, ಜನತಾದಳ ಅಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ನರೇಂದ್ರ ಮೋದಿಯವರು ಯಾವತ್ತಾದ್ರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಯಾವತ್ತಾದ್ರೂ ಅದ್ವಾನಿಯವರು ಭಾಗವಹಿಸಿದ್ರ? ಯಾವತ್ತು ಭಾಗವಹಿಸಿಲ್ಲ ಅವರು.
ನಿಮಗೆ ಒಂದು ಇತಿಹಾಸ ತಿಳಿಸ್ಬೇಕು ಅನ್ನೋದಾದ್ರೆ, ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲೇ ಎಡಗೆ ವಾರ್ ಅನ್ನೋರು ಆರ್ ಎಸ್ ಎಸ್ ಅನ್ನು ಸ್ಥಾಪನೆ ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೈದು. ಸಾವಿರದ ಒಂಬೈನೂರ ಐವತ್ತ ಒಂದಕ್ಕೆ ಜನಸಂಘ ಸ್ಥಾಪನೆ ಆಯಿತು. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಭಾರತೀಯ ಜನತಾ ಪಕ್ಷದ ಸ್ಥಾಪನೆ ಆಯಿತು. ಭಾರತೀಯ ಜನತಾ ಪಕ್ಷ ಅದನ್ನೇ ಜನಸಂಘನೇ ಭಾರತೀಯ ಜನತಾ ಪಕ್ಷ ಆಯಿತು. ಸಾವಿರದ ಒಂಬೈನೂರ ನಲವತ್ತೆರಡನೇ ಇಸ್ವಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಸಂದರ್ಭದಲ್ಲಿ ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂತಕ್ಕಂಥ ಕರೆಯನ್ನ ಇಡೀ ದೇಶದ ಜನರಿಗೆ ಕೊಟ್ಟರು. ಯಾರಾದರೂ ಒಬ್ಬ ಆರ್ ಎಸ್ ಎಸ್ ನವರಾಗ್ಲಿ, ಎಡ್ಗೇವಾರ್ ಆಗಲಿ, ಗುರೂಜಿ ಆಗಲಿ, ಒಂದು ದಿನ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರ? ಮತ್ತೆ ಹೆಂಗೆ ಇವರು ಭಾರತೀಯ ಭಾರತ ಭಾರತಾಂಬೆಯ ಮಕ್ಕಳು, ದೇಶಭಕ್ತರು ಹೇಗಾಗ್ತಾರೆ? ದೇಶಭಕ್ತರು ಅಂತ ಹೇಳ್ಕೊಳ್ಳಿಕ್ಕೆ ಹಕ್ಕಿರ್ತಕ್ಕಂಥದ್ದು ಕಾಂಗ್ರೆಸ್ಗೆ ಹೊರತು ಬಿಜೆಪಿಯವ್ರಿಗಲ್ಲ ಅಂತಕ್ಕಂಥದ್ದನ್ನ ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ. ಇವರಿಂದ ದೇಶಭಕ್ತಿ ಪಾಠ ಕಲಿಬೇಕಾ? ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿಗಳು. ಅವರು ನಿನ್ನೆ ಏ ಏ ಯಾರವನು ಕೂತ್ಕೊಳ್ಳೆ, ನಿನ್ನೆನೋ ಮೊನ್ನೆನೋ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಭ್ರಷ್ಟರನ್ನ ಜೈಲಿಗೆ ಕಳಿಸದೆ ನನ್ನ ಕರ್ತವ್ಯ, ಭ್ರಷ್ಟರನ್ನ ಜೈಲಿಗೆ ಕಳಿಸದೆ ನನ್ನ ಕರ್ತವ್ಯ. ಕಳಿಸ್ಬೋದು, ಕಳಿಸ್ಬೇಕು. ಕಾನೂನನ್ನು ಯಾರೇ ವಿರೋಧ ಮಾಡಿದ್ರು ಕೂಡ ಜೈಲಿಗೆ ಹೋಗ್ಬೇಕು. ಆದ್ರೆ ನರೇಂದ್ರ ಮೋದಿಜಿ, ನೀವು ಬಾಂಡ್ ಮೂಲಕ ದುಡ್ಡು ಕಲೆಕ್ಟ್ ಮಾಡಿದ್ದೀರಲ್ಲ, ಅದಕ್ಕೆ ತೆರಿಗೆ ಕಟ್ಟಿದ್ದೀರಾ? ಏಳು ಸಾವಿರದ ಆರ್ನೂರು ಕೋಟಿ ರೂಪಾಯಿ, ಏಳು ಸಾವಿರದ ಆರ್ನೂರು ಕೋಟಿ ರೂಪಾಯಿಯನ್ನ ನಿಮ್ ಪಕ್ಷ ಬಾಂಡ್ ಮೂಲಕ ಕಲೆಕ್ಟ್ ಮಾಡಿದ್ದೀರಲ್ಲ, ಅದಕ್ಕೆ ಇವತ್ತವರಿಗೆ ತೆರಿಗೆ ಕಟ್ಟಿಲ್ಲ. ಈಗ ಯಾರನ್ನ ಜೈಲಿಗೆ ಕಳಿಸ್ಬೇಕು ಹೇಳಿ? ಯಾರನ್ನ ಜೈಲಿಗೆ ಕಳಿಸ್ಬೇಕು? ನಡ್ಡಾ ಕಳಿಸ್ಬೇಕಾ?
ಯಾರನ್ನ ಕಳಿಸ್ಬೇಕು ಸಿದ್ದರಾಜು? ನೀವು ಆ ಓದಿದೆಯಲ್ಲ, ಯಾರನ್ನ ಕಳಿಸ್ಬೇಕು? ಒಂದ್ ರೂಪಾಯಿ ಟ್ಯಾಕ್ಸ್ ಕಟ್ಟಿಲ್ಲ. ಈ ಪಕ್ಷಕ್ಕೆ ನೀವು ಬಾಂಡ್ ಮೂಲಕ ಕಲೆಕ್ಟ್ ಮಾಡಿ, ಯಾರ ಮೂಲಕ ಮಾಡಿ, ಅದು ಅದು ಆದಾಯ ಆದಾಯ ತೆರಿಗೆ ಕಟ್ಟಬೇಕಲ್ಲ. ಇವ್ರ ಕೈ ಕೆಳಗಡೆನೆ income tax, E D, C B I ಎಲ್ಲ ಇದೆಯಲ್ಲಪ್ಪ. ಯಾರು ಹೋಗಿದರು ಬಿಜೆಪಿಯವರು ಜೈಲಿಗೆ ಹೋಗಿದಾರ? ಪಾಪ ಕೇಜ್ರಿವಾಲ್ ಅಂತ ತಳ್ಳಿಬಿಟ್ರು ಜೈಲಿಗೆ, ಮುಖ್ಯಮಂತ್ರಿ ಆಗಿರೋರು. There is ಯಾವುದೇ ಎವಿಡೆನ್ಸ್ ಇಲ್ಲ, ಆದ್ರೂ ಕಳಿಸ್ಬಿಟ್ರು ಜೈಲಿಗೆ. ಆಮೇಲೆ ಆ, ಯಾರವರು ಇನ್ನೊಬ್ರು ಜೈಲ್ಗೆ, ಮುಖ್ಯಮಂತ್ರಿ ಜೈಲ್ಗೆ ಹೋದ್ರಲ್ಲ, Soren, Jharkhand C M Hemant Soren, ಅವ್ರಿಗೆ ಎವಿಡೆನ್ಸ್ ಇದೆಯಾ? ನಾನು ಲೀಗಲ್ ಎಕ್ಸ್ಪರ್ಟ್ ಜೊತೆ ಚರ್ಚೆ ಮಾಡಿದೆ. Absolutely there is no evidence at all. Absolutely there is no evidence at all. ಆದ್ರೂ ಇಬ್ರು ಚೀಫ್ ಮಿನಿಸ್ಟರ್ಗಳನ್ನ ಜೈಲಿಗೆ ಕಳಿಸಿದ್ರಲ್ಲ ನರೇಂದ್ರ ಮೋದಿಜಿ, ಆ ಇ ಡಿಯನ್ನ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅನ್ನ, ಸಿ ಬಿ ಐಯನ್ನ ದುರುಪಯೋಗ ಯಾಕ್ರಿ ಮಾಡ್ಕೊತಾ ಇದ್ದೀರಿ? ಮಾಡ್ಕೊಳ್ಳೋದು ಸರಿನಾ? ಮತ್ತೆ ಇಂಥವ್ರಿಗೆ ಓಟ್ ಕೊಡ್ತೀರಾ? ಆ? ಕೊಡ್ಬೇಕೇನ್ರಿ? ಕೊಡಬಾರ್ದು. ಆಯ್ತು, ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದು ಹತ್ತು ವರ್ಷಗಳಾಯ್ತು ಪ್ರಧಾನಮಂತ್ರಿಯಾಗಿ. ಏನಾದರೂ ಬಡವರ ಕಷ್ಟ, ರೈತರ ಕಷ್ಟ, ದಲಿತರ ಕಷ್ಟ, ಹಿಂದುಳಿದವರ ಕಷ್ಟ, ಅಲ್ಪಸಂಖ್ಯಾತರ ಕಷ್ಟ, ಮಹಿಳೆಯರ ಕಷ್ಟ ಕೇಳಿದಾರ? ಯಾವತ್ತಾರು ಇದ್ರ ಬಗ್ಗೆ ಮಾತಾಡಿದಾರ? ಎಲ್ಲಾದ್ರೂ ಕೂಡ ನಿರುದ್ಯೋಗದ ಸಮಸ್ಯೆ ಬಗ್ಗೆ, ಆಹಾರದ ಸಮಸ್ಯೆ ಬಗ್ಗೆ, ಬಡತನದ ಬಗ್ಗೆ, ಬೆಲೆ ಏರಿಕೆ ಬಗ್ಗೆ ಯಾವತ್ತಾರು ಮಾತಾಡಿರೋದು ಕೇಳಿದ್ದೀರಾ? ನಮ್ಮ ಇಲ್ಲಿ ಪ್ರೆಸ್ನವರು ಸ್ನೇಹಿತರುಗಳಿದ್ದಾರೆ, ಅವರು ಎಷ್ಟು ಸಾರಿ ಹತ್ತು ವರ್ಷದಲ್ಲಿ ಪ್ರೆಸ್ ಭೇಟಿ ಮಾಡಿದ್ದಾರೆ?
ಹೇಳಿ ನೋಡೋಣ. ಮತ್ತೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇದೆಯಾ ಅವರಿಗೆ? ನಾವು ಮಾಧ್ಯಮನ ಏನಂತ ಕರಿತೀವಿ? ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಸ್ತಂಭ ಅಂತ ಕರಿತೀವಿ. ಏನಂತ ಕರಿತೀವಿ? ಮತ್ತೆ ಅವ್ರನ್ನೇ ಭೇಟಿ ಮಾಡಲ್ಲ. ಮತ್ತೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಹೆಂಗಿದೆ? ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಬಿಜೆಪಿಯವರಿಗೆ ಪ್ರಜಾತಂತ್ರದಲ್ಲಿ ನಂಬಿಕೆ ಇಲ್ಲ. ಅವರು ಸರ್ವಾಧಿಕಾರದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು. ಸರ್ವಾಧಿಕಾರ, ಹಿಟ್ಲರ್, ಮುಸೋಲಿನಿ, ಇಟಲಿ ಮುಸೋಲಿನಿ, ಜರ್ಮನಿಯ ಹಿಟ್ಲರ್, ಫ್ರಾನ್ಸ್ನ ಫ್ರಾಂಕೋ, ಅವರ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು ಅಲ್ಲ. ಅವರು ಶ್ರೀಮಂತರ ಪರವಾಗಿ ಇರ್ತಾರೋ ಬಡವ್ರ ಪರವಾಗಿರ್ತಾರೋ? ಶ್ರೀಮಂತರ ಪರವಾಗಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರು, ಬಡವ್ರ ಪರವಾಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವರು ಏನೇನು ಬಡವ್ರ ಪರವಾಗಿ ಎಲ್ಲ ಹೇಳಿದ್ರು, ಅವು ಯಾವ್ದಾದ್ರು ಒಂದು ಜಾರಿ ಮಾಡಿದಾರ? ಎರಡು ಹದಿನೈದು ಲಕ್ಷ ತಂದು ಕೊಟ್ಬಿಡ್ತೀನಿ, ವಿದೇಶ ಬ್ಯಾಂಕ್ ವಿದೇಶಿ ಬ್ಯಾಂಕ್ನಲ್ಲಿ ಇದೆ ಕಪ್ಪು ಹಣ, ಆ ಕಪ್ಪು ಹಣ ತಗೊಬಂದ್ಬಿಟ್ಟು ಎಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ಹದಿನೈದು ಲಕ್ಷ ಹದಿನೈದು ಲಕ್ಷ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಯಾವಾಗ ಹೇಳಿದ್ದು ಇದು? ಹತ್ತು ವರ್ಷಗಳ ಹಿಂದೆ. ಇವತ್ತವರೆಗೆ ಹಾಕಿದ್ರ? ಹಾಕಿದಾರೇನ್ರಿ? ಮತ್ತೆ ಓಟ್ ಹಾಕ್ತೀರಾ ಇವರಿಗೆ? ಓಟ್ ಹಾಕ್ಬೇಕಾ ಇವರಿಗೆ? ಯಾರು ಹೇಳಿದ್ದು ಇದನ್ನ? Narendra Modi himself made made this promise. ಯಾರು ಮಾಡಿ ಯಾರು ಕೊಟ್ಟಿದ್ದದು? ಏಯ್, ನಾನು ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ನ? ನಾನು ಮನೆಯ ಯಜಮಾನಿಗೆ, ಬಡವರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ. ಕೊಟ್ಟಿದ್ದೀನೋ ಇಲ್ಲ? ನರೇಂದ್ರ ಮೋದಿ ಅವ್ರ ತರ ಸುಳ್ಳು ಹೇಳಿದ್ದೀನಾ? ಹೇಳಿಲ್ಲ. ಮತ್ ನಮ್ಗೆ ಆಶೀರ್ವಾದ ಮಾಡ್ಬೇಕಾ ಬೇಡ? ನಮ್ಗೆ ಆಶೀರ್ವಾದ ಮಾಡ್ಬೇಕಾ ಬೇಡ? ಹಾಗೇನೆ ನರೇಂದ್ರ ಮೋದಿ ಅವರು ಹೇಳಿದ್ರು ಯುವಕರಿಗೆ, ಪ್ರತಿ ವರ್ಷ ಎರಡು ಕೋಟಿ ಹುದ್ದೆಗಳನ್ನು ಸೃಷ್ಟಿ ಮಾಡ್ತೇನೆ, ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ಹುದ್ದೆಗಳನ್ನ ಸೃಷ್ಟಿ ಮಾಡಬೇಕಾಗಿತ್ತು. ನರೇಂದ್ರ ಮೋದಿಜಿ ಇಪ್ಪತ್ತು ಲಕ್ಷನಾರು ಸೃಷ್ಟಿ ಮಾಡಿದ್ರ? ಮತ್ತೆ ಸುಳ್ಳಲ್ಲ ಇದು.
ನರೇಂದ್ರ ಮೋದಿ ಅವರು ಹೇಳಿದ್ರು, ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ, ಅಚ್ಚೇ ದಿನ ಆಯೇಗ ಅಂತಂದ್ರೆ ಎಲ್ಲ ಬೆಲೆಗಳೆಲ್ಲ ಇಳಿದು ಬಡವರಿಗೆ ಅನುಕೂಲ ಮಾಡಿಕೊಡ್ತೀನಿ, ಅವರ ಜೀವನ ಸುಗಮವಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಬೆಲೆಗಳೆಲ್ಲ ಇಳಿದೋದ್ವ? ಪೆಟ್ರೋಲ್ ಬೆಲೆ ಏನಾಗಿದೆ ಈಗ? ಡೀಸೆಲ್ ಬೆಲೆ ಏನಾಗಿದೆ ನಿಮಗ್ ಗೊತ್ತಾ? ನರೇಂದ್ರ ಮೋದಿ ಅಧಿಕಾರಕ್ಕೆ ಬಂದಾಗ, ಮನಮೋಹನ್ ಸಿಂಗ್ ರವರು ಪ್ರಧಾನಮಂತ್ರಿ ಆಗಿರುವಾಗ ಒಂದು ಲೀಟರ್ ಡೀಸೆಲ್ ಬೆಲೆ ಐವತ್ತೇಳು ರೂಪಾಯಿ. ಈಗೆಷ್ಟು? ತೊಂಬತ್ತೈದು ರೂಪಾಯಿ. ಇದು ಹೆಚ್ಚಾದ ಯಾರ ಕಾಲದಲ್ಲಿ? ನರೇಂದ್ರ ಮೋದಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.